ಗಂಗಾವತಿ ನಗರದ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದ ಮುಂದುಗಡೆ ವಿದ್ಯಾರ್ಥಿಗಳ ಪರವಾಗಿ ಭಾರತ ವಿದ್ಯಾರ್ಥಿ ಫೆಡರೇಷನ್ ತಾಲೂಕಾ ಸಮಿತಿ ನೇತೃತ್ವದಲ್ಲಿ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳಿಗೆ ಗುಣಮಟ್ಟದ ಶಿಕ್ಷಣ, ಮೂಲಭೂತ ಸೌಲಭ್ಯ, ಶಿಕ್ಷಕರ ನೇಮಕಾತಿಗಾಗಿ ಒತ್ತಾಯಿಸಿ ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಸಮಿತಿಯ ಅಧ್ಯಕ್ಷ ಶಿವಕುಮಾರ್ ಈಚನಾಳ ಮಾತನಾಡಿ, ಗಂಗಾವತಿ, ಕಾರಟಗಿ ಹಾಗೂ ತಾಲೂಕಿನ ವಿದ್ಯಾರ್ಥಿಗಳು ಎಸ್ಎಫ್ಐ ಸಮಿತಿಯ ನೇತೃತ್ವದಲ್ಲಿ ನಡೆಸುವ ಅನಿರ್ದಿಷ್ಟ ಧರಣಿ ಉದ್ದೇಶ ಕುರಿತು ಮಾತನಾಡಿ, ಪ್ರಸ್ತುತ ದಿನಗಳಲ್ಲಿ ಸರ್ಕಾರಿ ಶಾಲೆಗಳ ಸ್ಥಿತಿಯನ್ನ ಗಮನಿಸಿದಾಗ ವಿದ್ಯಾರ್ಥಿಗಳಿಗೆ ಅಗತ್ಯ ಇರುವ ಮೂಲಭೂತ ಸೌಲಭ್ಯವನ್ನ ಕಲ್ಪಿಸುವಲ್ಲಿ ಸಂಪೂರ್ಣ ವಿಫಲವಾಗಿದೆ. ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕಾದ ಶಿಕ್ಷಕರ ಕೊರತೆಯಿಂದಾಗಿ ಗುಣಮಟ್ಟದ ಶಿಕ್ಷಣ ಸೌಲಭ್ಯದಿಂದ ವಿದ್ಯಾರ್ಥಿಗಳು ವಂಚಿತರಾಗ್ತಾ ಇದ್ದಾರೆ. ಇನ್ನು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಆಂಗ್ಲ ಮಾಧ್ಯಮದ ಹೆಸರಿನಲ್ಲಿ ಅಧಿಕ ಡೊನೇಷನ್ ಅನ್ನ ಪಡೆದು ಪಾಲಕರಿಗೆ ವಂಚಿಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪ್ರಮುಖ 7 ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನೆ ನಡೆಸುವುದರ ಜೊತೆಗೆ ಡಿಡಿಪಿಐ ಆಗಮಿಸುವವರೆಗೂ ಅನಿರ್ದಿಷ್ಟ ಧರಣಿಯನ್ನ ಮುಂದುವರಿಸಲಾಗುವುದು ಎಂದು ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಜಿಲ್ಲಾ ಕಾರ್ಯದರ್ಶಿ ಬಾಲಾಜಿ, ತಾಲೂಕು ಅಧ್ಯಕ್ಷ ನಾಗರಾಜ, ಜಿಲ್ಲಾ ಉಪಾಧ್ಯಕ್ಷ ಹನುಮೇಶ್ ಎಂ, ಶರೀಫ್, ಹುಸೇನಪ್ಪ, ಮಂಜುನಾಥ್, ಬಸವರಾಜ್ ಸೇರಿದಂತೆ ಸಿಐಟಿಯು ಕೃಷಿ ಕೂಲಿ ಕಾರ್ಮಿಕರ ಸಂಘದ ಅಧ್ಯಕ್ಷ ಹುಸೇನಪ್ಪ ಕೆ, ಮಂಜುನಾಥ್ ಡಗ್ಗಿ, ಬಸವರಾಜ ಮರಕುಂಬಿ ಸೇರಿದಂತೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. Bureau reporter Sharanappa, Prajapower TV, Gangavathi.
ತಾಲೂಕಿನ ನೇತೃತ್ವದಲ್ಲಿ ಮೂಲಭೂತ ಸೌಕರ್ಯಗಳಿಗಾಗಿ ಹಲವು ಬೇಡಿಕೆಗಳಿಗಾಗಿ ಇವತ್ತು SFI ಸಂಘಟನೆ ತಾಲೂಕಾ ನೇತೃತ್ವದಲ್ಲಿ ಇವತ್ತು ಹೋರಾಟ ನಡೆಸ್ತಾ ಇದೆ. ಈ ಹೋರಾಟವನ್ನು ನೇತೃತ್ವ ವಹಿಸಿರುವಂಥ ಅಧ್ಯಕ್ಷರಾಗಿರುವಂಥ ನಾಗರಾಜ್ ಅವರೇ, ಇಲ್ಲ ಮತ್ತು ನಿರಂತರವಾಗಿ ಹೋರಾಟಗಳನ್ನು ಮಾಡ್ತಾ ಇದೆ. ಆದರೆ ಇವತ್ತು ಸರ್ಕಾರ, ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಸರಿಯಾದ ರೀತಿಯಲ್ಲಿ ಸರ್ಕಾರಿ ಶಾಲೆಗಳಲ್ಲಾಯ್ತು, ಸರ್ಕಾರಿ ಕಾಲೇಜುಗಳಲ್ಲಾಯ್ತು ಸರಿಯಾದ ರೀತಿಯಲ್ಲಿ ಸವಲತ್ತುಗಳು ಇರುವುದಿಲ್ಲ. ಯಾಕಂತಂತ ಹೇಳಿದ್ರೆ ಇವತ್ತು ಖಾಸಗಿ ಶಾಲೆಗಳು ಅವಳಿ ಜಾಸ್ತಿ ಆಕೈತವ. ಮತ್ತು ಈಗ ನೋಡಿ, ಈಗಾಗಲೇ ಮುಖಂಡರು ಮಾತಾಡಿದಂಗೆ ಎರಡು ಬೆಳೆ ನೀರಿಲ್ಲ ಅಂತಂದೇಳಿ ಪಾಲಕರ ಹತ್ರ ಈಗಲಿದ್ದೂ ವಸೂಲಿ ಮಾಡಲಿಕ್ಕೆ ಶುರು ಮಾಡಕತ್ತಾರೆ. ಯಾಕಂತಂದ್ರೆ ಮುಂದೆ ರೊಕ್ಕ ಕಟ್ಟೋದಿಲ್ಲ ಅಂತಂದೇಳಿ ಇವತ್ತೆಲ್ಲ ವಸೂಲಿ ಮಾಡಕತ್ತಾರೆ ಖಾಸಗಿ ಶಾಲೆಗಳು. ಆದರೆ ಇವತ್ತು ಸರ್ಕಾರಿ ಶಾಲೆಗಳು ಕೂಡ ಇವತ್ತು ಅಲ್ಲಿ ಏನು ಮೂಲಭೂತ ಸೌಕರ್ಯಗಳು, ಶೌಚಾಲಯಗಳು ಇರ್ಬೋದು, ಮೂಲಭೂತ ಸೌಕರ್ಯಗಳು, ಇನ್ನೂ ಅವರ ಊಟದ ವ್ಯವಸ್ಥೆಗಳು ಇರ್ಬೋದು, ಇವತ್ತು ನಿರಂತರವಾಗಿ SFI ಸಂಘಟನೆ ಹೋರಾಟ ಮಾಡ್ತಾ ಇದೆ. ಆದರೆ ಯಾವುದೇ ರೀತಿಯಲ್ಲಿ ಇರ್ತಕ್ಕಂಥ BOಗಳಾಯ್ತು, ಸರ್ಕಾರಿ ಅಧಿಕಾರಿಗಳಾಯ್ತು ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ತಾ ಇಲ್ಲ. ಹಂಗಾಗಿ ಇವತ್ತು ಸಂಘಟನೆ ನಿರಂತರವಾಗಿ ಏನು ಹೋರಾಟ ನಡೆಸ್ತಾ ಇದೆ. ಈ ಹೋರಾಟ ಜೊತೆ ಯಾಕಂತಂತೇಳಿ ಓದ್ತಕ್ಕಂಥವ್ರು ಬಡವರು ಇರ್ಬೋದು, ಇಲ್ಲಿ ಬಡವರೇ ಜಾಸ್ತಿ ಇರ್ತಕ್ಕಂಥ ಈ ಸಂಘಟನೆ ಒಳಗಡೆ ಇವತ್ತು ನಿರಂತರ. ಹಂಗಾಗಿ ಆ ಮೂಲಭೂತ ಸೌಕರ್ಯಗಳನ್ನು ತಕ್ಷಣ ಸರಿಯಾದ ರೀತಿಯಲ್ಲಿ ಶೌಚಾಲಯಗಳು ಸರಿಗಿಲ್ಲ, ಸ್ನಾನದ ಕೋಣೆಗಳು ಸರಿಯಾದ, ಊಟದ ವ್ಯವಸ್ಥೆ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ. ಇವೆಲ್ಲವನ್ನು BO ಸಾಹೇಬ್ರವ್ರನ್ನ ಅಲ್ಲಿ ಹೋಗಿ ಪರಿಶೀಲಿಸಿ ಅವನ ಸರಿಯಾದ ರೀತಿಯಲ್ಲಿ ಕ್ರಮ ತೆಗೆದುಕೊಂಡು ನೋಡು. ಇವತ್ತು ಬೇರೆ ರಾಜ್ಯದಲ್ಲಿ ಕೇರಳದಲ್ಲಿ ಖಾಸಗಿ ಶಾಲೆಯನ್ನು ಇವತ್ತು ನಡೆಸ್ತಕ್ಕಂಥ ಕೇರಳ ಸರ್ಕಾರ ಇವತ್ತು ಅಲ್ಲಿರ್ತಕ್ಕಂಥ ಸರ್ಕಾರ LDF ಸರ್ಕಾರ ಇವತ್ತು ಖಾಸಗಿ ಶಾಲೆಯಲ್ಲಿ ಓದಂಥ ಮಕ್ಕಳನ್ನು ಲಕ್ಷಗಟ್ಟಲೆ ಇವತ್ತೆಲ್ಲ ಅಲ್ಲಿಂದ ತೆರವುಗೊಳಿಸಿ ಇವತ್ತು ಒಳ್ಳೆ ಸರ್ಕಾರಿ ಶಾಲೆಯಲ್ಲಿ ಕೂಡ ಇವತ್ತೆಲ್ಲ ಒಳ್ಳೆ ನಂಬರ್ 1 ಆಗಿ ಬೆಳೀತಾ ಇದೆ. ಸಂಘಟನೆ ಬೆಂಬಲವಾಗಿ ಇರ್ತಂತಂದೇಳಿ ನನ್ನ ಜಿಲ್ಲಾಧ್ಯಕ್ಷ ಆಗಿ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ SFI ಸಂಘಟನೆ ಮುಖಂಡರಿಗೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದ.
ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಧರಣಿಯನ್ನು ಉದ್ದೇಶಿಸಿ ಕಾಮ್ರೇಡ್
ಏನು ಕ್ಷೇತ್ರ ಶಿಕ್ಷಣಾಧಿಕಾರಿ ಗಂಗಾವತಿ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಕನಕಗಿರಿ, ಕಾರಟಗಿ, ಗಂಗಾವತಿ ಈ ಮೂರು ತಾಲೂಕುಗಳಲ್ಲಿ ಸರ್ಕಾರಿ ಶಾಲೆಗಳ ಪರಿಸ್ಥಿತಿ ಪೂರ್ತಿಯಾಗಿ ಹದಗೆಟ್ಟಿದೆ. ಇಲ್ಲಿರ್ತಕ್ಕಂಥ BO ಇವತ್ತು ಸರ್ಕಾರಿ ಶಾಲೆಗಳ ಬಗ್ಗೆ ಒಂದಿಷ್ಟು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಹಾಗಾಗಿ ಹಲವು ಬಾರಿ ಶಾಲೆಗಳಿಗೆ ಅವರನ್ನು ವಿಸಿಟ್ ಮಾಡಿಸಿದ್ರು ಕೂಡ ಅವರಿಗೆ HMಗಳಿಗೆ ಸರಿಯಾದ ಸೂಚನೆ ಕೂಡ ಮಾಡದೇನೆ ಆ ಆರೈಕೆ ಉತ್ತರವನ್ನು ಇಲ್ಲಿರ್ತಕ್ಕಂಥ BO ಕೊಡ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಇವತ್ತು ಇಲ್ಲಿರ್ತಕ್ಕಂಥ ಅಖಂಡ ಗಂಗಾವತಿಯಲ್ಲಿರ್ತಕ್ಕಂಥ ಖಾಸಗಿ ಶಾಲೆಗಳು ಅತಿ ಹೆಚ್ಚುವಾಗಿ ಇವತ್ತು ಡೊನೇಷನ್ನ ವಸೂಲಿ ಮಾಡ್ತಾ ಇದ್ದಾವೆ. ಇವತ್ತು ಆ ಎರಡನೇ ಬೆಳೆ ಇಲ್ಲ ಅಂತೇಳಿ ಒತ್ತಾಯಪೂರ್ವಕವಾಗಿ ಡೊನೇಷನ್ ಕೂಡ ಒತ್ತಾಯಪೂರ್ವಕವಾಗಿ ವಸೂಲಿ ಮಾಡ್ತಾ ಇದ್ದಾವೆ. ಮತ್ತು ಇವತ್ತು ಅನಧಿಕೃತವಾಗಿ CBSE syllabus ಮಾಡ್ತೀವಿ ಅಂತೇಳಿ ಕೆಲವು ಖಾಸಗಿ ಶಾಲೆಗಳು ಪರವಾನಗಿ ಇಲ್ಲದೆ ಇವತ್ತು ಶಾಲೆಗಳನ್ನು ನಡೆಸ್ತಾ ಇದ್ದಾವೆ ಮತ್ತು ಆ ಕೋಚಿಂಗ್ಗಳನ್ನು ನಡೆಸ್ತಾ ಇದ್ದಾವೆ. ಇವೆಲ್ಲವೂ ಸಮಸ್ಯೆಗಳು ಇದ್ರೂ ಕೂಡ ಇವತ್ತು ಇಲ್ಲಿರ್ತಕ್ಕಂಥ BO ಯಾವುದೇ ನನಗೆ ಸಂಬಂಧ ಇಲ್ಲ ಅನ್ನೋ ರೀತಿ ಇವತ್ತು ವರ್ತನೆ ಮಾಡ್ತಾ ಇದ್ದಾರೆ. ಹಾಗಾಗಿ ಇವತ್ತು ಅನಿರ್ದಿಷ್ಟ ಧರಣಿ ಮೂಲಕ ಅವರಿಗೆ ಒಂದು ಎಚ್ಚರಿಕೆ ಕೊಡಲಿಕ್ಕೆ ಇವತ್ತು ಪ್ರಾರಂಭ ಮಾಡಿದ್ವಿ ಬಂಧುಗಳೇ. ಈಗೇನಾದ್ರು ಬಂದು ನಮಗೆ ಸಮಸ್ಯೆ ಬಗೆಹರಿಸದೇ ಇದ್ರೆ ಮುಂದಿನ ದಿನಮಾನಗಳಲ್ಲಿ ಉಗ್ರ ಹೋರಾಟ ಮಾಡಲಿಕ್ಕೆ ನಾವು ಸಿದ್ಧರಿದೆ ಅಂತೇಳಿ ಎಚ್ಚರಿಕೆ ಮೂಡಿಸುತ್ತಾ ನನ್ನ ಮಾತನಾಡಲಿಕ್ಕೆ ಅವಕಾಶ ಮಾಡಿದಂಥ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು ಬಂಧುಗಳೇ. ಇರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ಆಮೇಲೆ SLC ಮಕ್ಕಳಿಗೆ ಕೋಚಿಂಗ್ ಅಂತೇಳಿ ಮುಂಚಿತವಾಗಿಯೇ ಇವತ್ತು ಪರವಾನಗಿ ಇಲ್ಲದೆ ಲಕ್ಷ ಲಕ್ಷ ವಸೂಲಿ ಲಕ್ಷ ಲಕ್ಷ ಹಣ ವಸೂಲಿ ಮಾಡಿ ಇವತ್ತು ಕೋಚಿಂಗ್ ಸೆಂಟರ್ಗಳನ್ನು ನಡೆಸ್ತಾ ಇದ್ದಾವೆ. ಅವೆಲ್ಲವೂ ಕೂಡ ಪರವಾನಗಿ ಇಲ್ಲಾರ್ದ ನಡೆಸ್ತಾ ಇದ್ದಾವೆ. ಪರವಾನಗಿ ಇದ್ದವನು ಕೂಡ ಅವರು ನಮಗೆ ಕೊಡ್ಬೇಕಂತೇಳಿ BO ಅವರಿಗೆ ಒತ್ತಾಯ ಮಾಡ್ತೇವೆ.
ಮತ್ತು ಈ ಹೋರಾಟವನ್ನು ಆಯೋಜನೆ ಮಾಡಿರ್ತಕ್ಕಂಥ SFIನ ಗಂಗಾವತಿ ತಾಲೂಕು ಸಮಿತಿಯ ಪದಾಧಿಕಾರಿಗಳು, ಜಿಲ್ಲಾ ಅಧ್ಯಕ್ಷರೇ ಮತ್ತು ಜಿಲ್ಲಾ ಕಾರ್ಯದರ್ಶಿಗಳೇ ಮತ್ತು ತಾಲೂಕು ಅಧ್ಯಕ್ಷರೇ, ತಾಲೂಕು ಕಾರ್ಯದರ್ಶಿ ಮತ್ತು ಪದಾಧಿಕಾರಿಗಳೇ, CITUನ ಎಲ್ಲ ಕಾರ್ಯಕರ್ತರು, ಇವತ್ತು SFIನ ನೇತೃತ್ವದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಉತ್ತಮ ಗುಣಮಟ್ಟದ ಶಿಕ್ಷಣ, ಗುಣಮಟ್ಟದ ಆಹಾರ ಮತ್ತು ಶಿಕ್ಷಣ ಇಲಾಖೆಯ ನಿಯಮದ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಬೋಧನೆ ಮತ್ತು ಈ ಖಾಸಗಿ ಶಾಲೆಗಳಲ್ಲಿ ನಡೀತಕ್ಕಂಥ ಡೊನೇಷನ್ ಹಾವಳಿ ಮತ್ತು ಖಾಸಗಿ ಕೋಚಿಂಗ್ ಸೆಂಟರ್ ಏನು ನಡೀತಾವ ಅದ್ರ ಮೇಲೆ ಕ್ರಮ ತಗೋಬೇಕಂತೇಳಿ ನೀವೇನು ಹೋರಾಟ ಮಾಡಕತ್ತೀರಿ. ಈ ಹೋರಾಟಕ್ಕೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ಗಂಗಾವತಿ ತಾಲೂಕು ಸಮಿತಿ ವತಿಯಿಂದ ನಿಮಗೆ ನಾವು ಬೆಂಬಲವನ್ನ ವ್ಯಕ್ತಪಡಿಸ್ತಾ ಇದ್ದೀವಿ. ಇವತ್ತು ತಾಲೂಕಿನಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದ್ತಕ್ಕಂಥ, ಸರ್ಕಾರಿ ಶಾಲೆಯಲ್ಲಿ ಓದ್ತಕ್ಕಂಥ ಮಕ್ಕಳು 100ಕ್ಕೆ 80ರಿಂದ 90% ವಿದ್ಯಾರ್ಥಿಗಳು ಇವತ್ತು ಬಡ ಕುಟುಂಬದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಕೂಲಿ ಮಾಡ್ತಕ್ಕಂಥ ವಿದ್ಯಾರ್ಥಿಗಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಓದ್ತಾ ಇರೋದು. ಇವತ್ತು ಖಾಸಗಿ ಶಾಲೆಯಲ್ಲಿ ವಿಪರೀತ ಡೊನೇಷನ್ ಅನ್ನ ಕೊಟ್ಟು ಡೊನೇಷನ್ ಕಟ್ಲಾರ್ದೇನೆ ಇವತ್ತು ಡೊನೇಷನ್ಗೆ ಬಲಿಯಾಗಿರ್ತಕ್ಕಂಥ ಎಷ್ಟೋ ಕುಟುಂಬಗಳು ಇವತ್ತು ಶಿಕ್ಷಣದಿಂದ ವಂಚನೆ ಆಗ್ತಿದ್ದಾವೆ. ಹಂಗಾಗಿ ಅಂತ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮೇಲೆ ಕ್ರಮ ಜರುಗಿಸುವ ಜೊತೆಗೆ ಇವತ್ತಿನ ಸರ್ಕಾರಿ ಶಾಲೆಯಲ್ಲಿ, ಇವತ್ತು ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಶಿಕ್ಷಕರು, ಸರ್ಕಾರಿ ಶಾಲೆಯಲ್ಲಿ ಇರ್ತಕ್ಕಂಥ ಬೋಧನೆ ಮಾಡ್ತಕ್ಕಂಥ ಶಿಕ್ಷಕರು ಇವತ್ತು ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂತಂದೇಳಿ ಇವತ್ತು ನೀವೇನು ಬೇಡಿಕೆಯನ್ನು ಎತ್ತೀರಿ, ನಿಮ್ಮ ಬೇಡಿಕೆ ಸರಿಯಾಗಿದೆ. ಇವತ್ತೇನಾದರೂ ನಿಮ್ಮ ಹೋರಾಟಕ್ಕೆ DDPI ಏನಾದರೂ ಬಂದು ಮನವಿ ಪತ್ರ ತಗೊಂಡು ಈ ತಾಲೂಕಿನಲ್ಲಿ, ಅಖಂಡ ತಾಲೂಕಿನಲ್ಲಿ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯ ಮತ್ತು ಅದ್ರ ಜೊತೆಗೆ ಅಲ್ಲಿ ಖಾಸಗಿ ಕೋಚಿಂಗ್ ಸೆಂಟರ್ ಏನಿದಾವ, ಆ ಒಂದು ಕೋಚಿಂಗ್ ಹೆಸರಿನಲ್ಲಿ ಇವತ್ತು ಲಕ್ಷಾಂತರ ರೂಪಾಯಿ ಇವತ್ತು ಸರ್ಕಾರಕ್ಕೆ ಮೋಸ ಮಾಡ್ತಕ್ಕಂಥ ಇಂಥ ಕೋಚಿಂಗ್ ಸೆಂಟರ್ಗಳು ಮತ್ತು ವಿಪರೀತವಾಗಿ ಇವತ್ತು ಒಂದೇ ಬೆಳೆ ಆಗಿದೆ, ಒಂದೇ ಬೆಳೆ ಆಗೈತಿ. ಹಂಗಾಗಿ ಕೆಲವು ಪಾಲಕರ ಹತ್ರ ಈಗಿನಿಂದಲೇ ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳು ಈಗಿನಿಂದಲೇ ಇವತ್ತು ಅವರು ಅವರ ಫೀಯನ್ನು ವಸೂಲಿ ಒತ್ತಾಯಪೂರ್ವಕವಾಗಿ ಇವತ್ತು ಫೀಯನ್ನು ವಸೂಲು ಮಾಡ್ತಕ್ಕಂಥ ವ್ಯವಸ್ಥೆ ನಡೆದಿದೆ. ಹಂಗಾಗಿ ಇಲ್ಲಿರ್ತಕ್ಕಂಥ ಶಿಕ್ಷಣ ಇಲಾಖೆ ತುರ್ತಾಗಿ ಸಭೆಯನ್ನ ಕರೆದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಮತ್ತು ಸರ್ಕಾರಿ ಶಿಕ್ಷಕರನ್ನ ಕರೆದು ಇವತ್ತು ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಮತ್ತು ಅದೇ ರೀತಿಯಾಗಿ ಸರ್ಕಾರಿ ಶಾಲೆಯಲ್ಲಿ ಕಳಪೆ ಗುಣಮಟ್ಟದ ಅಕ್ಕಿ ಇವತ್ತು ಪೂರೈಕೆ ಆಗ್ತದೆ. ಅದನ್ನ ತಡೆದು ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಅಕ್ಕಿ ಮತ್ತು ಅದರ ಜೊತೆಗೆ ಊಟದ ಜೊತೆಗೆ ಒಳ್ಳೆ ಶಿಕ್ಷಣ ಕೊಡಬೇಕಂತೇಳಿ ನೀವೇನು ಇವತ್ತು ಪ್ರಶ್ನೆ ಎತ್ತಿ ಹೋರಾಟ ಮಾಡಕ್ಕಿದ್ರೆ ನಿಮ್ಮ ಹೋರಾಟಕ್ಕೆ ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ ನಾವು ಸದಾ ಬೆಂಬಲವಾಗಿರ್ತೀವಿ. ನಿಮ್ಮ ಹೋರಾಟಕ್ಕೆ ಏನಾದ್ರು ಅಧಿಕಾರಿಗಳೇನಾದ್ರೂ ಮಣಿಲಿಕ್ಕರಪ್ಪ ಅಂದ್ರೆ ನಾವು ಕೂಡ ವಿದ್ಯಾರ್ಥಿ ಪಾಲಕರಾಗಿ ನಾವು ಕೂಡ ನಿಮ್ ಜೊತೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತೀವಿ ಅಂತಂದೇಳಿ.